ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕನ್ನಡವನ್ನು ಆ ಕಡೆ ಮೂಲೆಯಲ್ಲಿ ಹಾಕಿ ಆಂಗ್ಲ ಭಾಷೆಗೆ ಇಷ್ಟೊಂದು ಒತ್ತು ಕೊಟ್ಟು ಇಲ್ಲಿ ಬಂಗಾರದ ಲೇಪನದಲ್ಲಿ ಮಾಡಿಸ್ಕೊಂಡಿದ್ದಾರೆ. ಬಂಗಾರದ ಲೇಪನ, ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಬಂಗಾರದ ಲೇಪನದಲ್ಲಿ ಮಾಡಿಸ್ಕೊಂಡವ್ರೆ. ಸಂಬಂಧಪಟ್ಟಂತ ಕನ್ನಡ ಸಂಸ್ಕೃತಿ ಇಲಾಖೆ ಏನು ಮುಣ್ ತಿಂತಾಯ್ತಾ? ಕನ್ನಡ ಪ್ರಾಧಿಕಾರ ಮುಣ್ ತಿಂತಾಯ್ತಾ? ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಲ್ಲಿ ಇಲ್ಲಿ ಸಂಬಂಧಪಟ್ಟಂತ ನಾಮಫಲಕಕ್ಕೆ ಸಂಬಂಧಪಟ್ಟಂಥವ್ರು ಏನು ಗೆಡ್ಡೆ ಗೆಡಿಸ್ಕೊಳ್ತಾ ಇದ್ದಾರಪ್ಪ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದಿಲ್ವೇನ್ರಿ? ನಿಮಗೆ ಮಾನ ಮರ್ಯಾದಿಲ್ವೇಳಿ? ಅಧಿಕಾರಿ ಸರ್ಕಾರಿ ಹಣವನ್ನು ನಾವು ಕಟ್ಟುವಂಥ ತೆರಿಗೆ ಹಣದಲ್ಲಿ ಪುಕ್ಕಟ್ಟೆ ಸಂಬಳ ತಗೊಂಡು ಕೂತಿದಾರಲ್ಲ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಇವ್ರಿಗೆಲ್ಲ ಬಂದು ದಂಡ ಹಾಕ ಎಚ್ಚರಿಕೆ ಕೊಡೋಕ್ಕಾಗಲ್ವಾ? ನಿಮ್ಗೆ ಧೈರ್ಯ ದಮ್ಮು ತಾಕತ್ತಿಲ್ಲ ಅಂದ್ರೆ ಯಾಕ್ರಪ್ಪ ನಿಮ್ಗೆ ಅಧಿಕಾರ ರಾಜಕೀಯ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ. ನೋಡಿ ಯಾವ ಮಟ್ಟಕ್ಕೆ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ ಅಂತ ಹೇಳುವಂಥ ಅವಿವೇಕಿ ರಾಜಕಾರಣಿಗಳೇ, ಏ ದೇಶದ್ರೋಹಿ ಅಧಿಕಾರಿಗಳೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನೋಡ್ರಪ್ಪ ಇಲ್ಲಿ ನೋಡ್ರಿ, ಒಂದು ಅಕ್ಷರ ಐತಾನೆ ಕನ್ನಡ. ನೋಡಲ್ಲಿ ಕನ್ನಡ ನೋಡ್ರಿ, ಅಲ್ಲಿ ಅಲ್ಲಿ ನಮ್ಮ ಕನ್ನಡ ಇಲ್ಲಿ ನೋಡಿ. ನೋಡ್ರಪ್ಪ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ ರಾಜಕಾರಣಿಗಳೇ, ಅಧಿಕಾರಿಗಳೇ, ಕನ್ನಡ ಪ್ರಾಧಿಕಾರದಲ್ಲಿ ಪುಕ್ಕಟ್ಟೆ ಸಂಬಳ ತಗೊಳ್ತಾ ಏಡಿ ಅಧಿಕಾರಿಗಳೇ, ನೋಡಿ ಇಲ್ಲಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ ನೋಡಿ. ಯಾರು ಈ ಸಂಸ್ಥೆಯ ಮ್ಯಾನೇಜರ್ ಯಾರಿದ್ದಾರೆ? ಕೂಗಿ ಕೂಗಿ ಅವ್ರನ್ನ ಕೂಗಿ. ಎಲ್ಲ ತೆಗಿಯಪ್ಪ, ಕ್ಲೀನಾಗಿ ನಿಧಾನ ತೆಗಿಬೇಕು, ನಿಧಾನಕ್ಕೆ ಹೋಗ್ಬೇಕು ಕ್ಯಾಮ್ರಾ ಒಳಗಡೆ ಎಲ್ಲೆಲ್ಲಿ ನಿಧಾನ. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ವಿಶ್ವವಿಖ್ಯಾತಿ ದಸರಾ ಜಂಬೂ ಸವಾರಿಯಲ್ಲಿ ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ನೋಡಿ ಯಾವ ರೀತಿ ವಹಿವಾಟು ಮಾಡ್ತಾ ಇದ್ದಾರೆ. ಇಲ್ಲಿ ಬರೋರೆಲ್ಲ ಆಂಧ್ರದವರ, ಪಾಕಿಸ್ತಾನದವರ, ಅಮೇರಿಕದವರ, ರಾಜಸ್ಥಾನದವರ, ಕೇರಳದವರ, ತಮಿಳ್ನಾಡವರ, ಹೈದರಾಬಾದವರ, ಯಾರು ಬರ್ತಾ ಇದ್ದಾರೆ ಇಲ್ಲಿಗೆಲ್ಲ ವ್ಯಾಪಾರಸ್ಥರು? ಯಾಕೆ ಕನ್ನಡವನ್ನು ಇಷ್ಟೊಂದು ತಿರಸ್ಕಾರ ಮಾಡ್ತಾ ಇದ್ದೀರಿ? ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾಡ್ತಾರೆ? ಗಡ್ಡೆ ಗೆಣಸ್ಕಿಳ್ತಾ ಇದ್ದೀರಿ, ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು. ವೇದಿಕೆ ಮೇಲೆ ಕನ್ನಡದ ಬಗ್ಗೆ ಏನು ನೂರಾರು ಥರ ಮಾತಾಡ್ತಿರಲ್ಲಪ್ಪ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಬನ್ರ್ಯಾ? ನಿಮಗೆ ತಾಕತ್ತು ದಮ್ಮು ಧೈರ್ಯ ಇಲ್ವೇನ್ರ್ಯಾ? ರಾಜೀನಾಮೆ ಕೊಟ್ಬಿಟ್ಟು ಕಳಕ ಗಿಳಕ ಮಾರ್ರೆ, ಫುಟ್ಪಾತಲ್ಲಿ ಸೌತೆಕಾಯಿ ಮಾರ್ರೆ, ಈಗ ಬ್ಯಾಸ್ಗೆ ಜ್ಯೂಸ್ ಗ್ಯೂಸು ಮಜ್ಜಿಗೆ ಗಿಜ್ಗೆ ಮಾರ್ಕೊಂಡಿರ್ರ್ಯಾ? ನಿಮ್ಗೆ ಯಾಕ್ರಿ ಅಧಿಕಾರ? ಪಟ್ಟ ಕನ್ನಡಿಗರು ನೋಡಿ, ಇದೇನಿದು ಗೆಳೆಯರೆ?
ಯಾಕೆ ಇಲ್ಲ ಅದು ಕನ್ನಡ ಹಾಕಿದ್ರೆ ಗ್ರಾಹಕರು ಬರಲ್ಲ ಅಂತ.
ಇಲ್ಲ ಇಲ್ಲ ಸರ್, ಅಪ್ಡೇಟ್ ಮಾಡಿ.
ಯಾಕೆ ನೀವು ಕನ್ನಡ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಿ? ನೀವೆಲ್ಲ ಕನ್ನಡದವರಾಗಿ ಇಟ್ಕೊಂಡು ನೀವು ಕನ್ನಡ ವಿರೋಧಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾಕೆ ಇದು ಮೃದು ಧೋರಣೆ? ಎಲ್ಲ ಬನ್ನಿ. ನಿಮ್ಮ ಹೆಸರು ಸುನೀಲ್, ಏನ್ ಮಾಡ್ತಾ ಇದ್ದೀರಿ? ಈ ಸಂಸ್ಥೆಗೆ ಮ್ಯಾನೇಜರ್ ಅವರು.
ನಾವು ಮ್ಯಾನೇಜರ್ ಸರ್.
ಅವರು ಇಬ್ರು ಮ್ಯಾನೇಜರ್ ಇದ್ದೀರಾ?
ಹೌದು ಸರ್.
ಅಷ್ಟೊಂದು ವ್ಯಾಪಾರ ಆಗ್ತಾ ಇದೆ ಇಲ್ಲಿ?
ಇಲ್ಲ ಸರ್.
ನೀವು? ನಿಮ್ಮ ಹೆಸರು?
ಜಯಣ್ಣ ಅಂತ.
ನಿಮ್ಮ ಹೆಸರು?
ಶ್ರೀನಿವಾಸ್ ಸರ್.
ಶ್ರೀನಿವಾಸು, ಜಯಣ್ಣ, ಸುನೀಲ್ ಇವರೆಲ್ಲ ಕನ್ನಡ ಅಪ್ಪಟ ಕನ್ನಡಿಗರು. ಈ ಅಪ್ಪಟ ಕನ್ನಡಿಗರನ್ನ ಇಲ್ಲಿ ಮಾಡಿರ್ತಕ್ಕಂಥ ವ್ಯವಹಾರ ಮಾಡ್ತು ವಹಿವಾಟು ಮಾಡುವಂತ ವ್ಯಾಪಾರ ಓನರು ಆ ಶ್ರೀಮಂತರು ನಮ್ಮ ಕನ್ನಡನ ವಿರೋಧ ಮಾಡುವಂತ ಕೀಳ್ ಮಟ್ಟಕ್ಕೆ ಯಾಕೆ ಹೋಯ್ತಾ ಇದ್ದಾರೆ? ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ವಿಶ್ವ ಪ್ರಖ್ಯಾತಿ ದಸರಾ ಜಂಬೂ ಸವಾರಿಗೆ. ಇಂಥ ಮೈಸೂರಿನಲ್ಲಿ ಇರ್ತಕ್ಕಂಥ ಇಂಥ ಈ ಮುಖ್ಯ ರಸ್ತೆಯಲ್ಲಿ, ರಿಂಗ್ ರೋಡ್ ಅಲ್ಲಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಈ ರಾಯಲ್ ಓಕೆ ಅನ್ನೋ ಒಂದು ಸಂಸ್ಥೆಯವರು ಕನ್ನಡವನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ರಲ್ಲ. ಯಾಕೆ?